ನಾನ್ ವೆಜ್ ಇಲ್ಲ ಅಂದ್ರೆ ನಾನ್ ವೆಜ್ ಮಾಡ್ತೀನಿ. ಬಿರಿಯಾನಿ ಭಾನುವಾರ ಬಂದ್ರೆ ಅದು ಯಾಕೆ ಇಷ್ಟು ಫಾಸ್ಟಾಗಿ ಓಡೋಗ್ತೈತೆ ನನಗಂತೂ ಅರ್ಥ ಆಗಲ್ಲ. ಒಂದು 50 ರೂಪಾಯಿ ಅಂತೆ ಫ್ರೆಂಡ್ಸ್. ಹೊಟ್ಟೆ ನೋವು ಬಂತ, ನಾನು ಅಡುಗೆ ಮಾಡೋಣ ಬಂದಿದ್ದಕ್ಕೆ. ಮಶ್ರೂಮು ದೆವ್ವಗಳಿರೋ ಕಡೆ ಮಾತ್ರ ಬೆಳೆಯೋದಂತೆ. ಅವ್ರು ಇವ್ರು ಹೇಳೋದು ಎಲ್ಲ ಕೇಳಿ ಎದುರ್ಕೊಂಡು ಗಡಗಡ ನಡಗಿದ್ದೀನಿ. ಮಶ್ರೂಮ್ನ ಮನೇಲಿ ಸ್ಟಾಕ್ ಯಾರು ಇಟ್ಕೋಬೇಡಿ. ಬೆಳಗ್ಗೆ ಬೆಳಗ್ಗೆ ಟಿಫನ್ಗೆ ಐಸ್ ಕ್ರೀಮ್ ಮ್ಯಾರಿನೇಟ್ ಆಗೋ ತನಕ
ಕಾಫಿ.
ಮುನ್ಸ್ಕೊಳ್ದೆ ಜಗಳ ಮಾಡದೆ ಇರ್ತಾರಂದ್ರೆ ಅವ್ರ ಗಂಡ ಹೆಂಡ್ತಿನೇ ಅಲ್ಲ. ವಾರಕ್ಕೊಂದ್ಸಲ ಜಗಳ ಆಡ್ಬೇಕು, ಅದೊಂಥರ ಶಾಸ್ತ್ರ ಅದು ನಮ್ ಕಡೆ. ನಮ್ಮ ಪಕ್ಕ ಚಿಕನ್ನೇ ಅನ್ಕೊಳ್ತಾರೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ. ನಾನೇ ನಮ್ಮ ಟಾಂಬ ಹುಟ್ಟಿರ್ಬಾರ್ದಾಗಿತ್ತ ಅಂತ ಅನ್ನೋಷ್ಟು ಬೇಜಾರಾಗೈತೆ. ಯಾಕಾದ್ರೂ ಅಡುಗೆ ಮಾಡೋದ್ ಕಲ್ತ್ನೋ ಅನ್ಸ್ತೈತೆ. ನೀನೇನ್ ಸ್ಪೆಷಲ್ ಆಗಿ ಮೇಲಿಂದ ಟಪ್ಕಂತ ಉದ್ರದ 50 ಸಲ ತಿನ್ನು ಮಾಡಾಕಿದ್ರೆ. ಅವ್ನು ಮಾತಾಡಿಸ್ರೆ ಅವ್ನು ರಿಯಾಕ್ಟ್ ಮಾಡೋದಷ್ಟೇ. ಅದಕ್ಕೆ ಹೆಣ್ಮಕ್ಳಿಗೆ ಹೇಳೋದೊಂದೇ, ಅಡುಗೆ ಮಾಡೋದು ಕಲಿಬೇಡ್ರಿ. ಅಪ್ಪಿ ಇದು ಟೀ ಕುಡಿಯೋದಪ್ಪಿ, ನೀರು ಕುಡಿಯೋದಲ್ಲ. ಅದಕ್ಕೆ ನಿನಗೆ ಶಾಕ್ ಕೊಡ್ತಂತ ನನಗೂ ಶಾಕ್ ಹೊಡ್ಸಿದ್ಯಾ ಈಗ? ಬೆಡ್ ಮೇಲೆಲ್ಲ ಪ್ಯಾಕ್ ಮಾಡಿರ್ತೀನಿ, ಬಂದ್ ಮಲ್ಕೊಂಡಲ್ಲೇ ಕರೆಂಟ್ ಹೊಡೆದು ಕಾಗೆ ಆಗ್ಬಿಡ್ಬೇಕು.
ನಾನು ಅನ್ಭವಿಸ್, ನೀನು ಅನ್ಭವಿಸ್ಬೇಕು.
ಯಾಕೆ ಗುಂಡಿಲಿ ನಿಮ್ಮ ಮಣ್ಣಾಕ್ ಮುಚ್ಬಿಡ್ತೀಯ ನೀನು? Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನು ಸೂಪರ್ ಆಗಿದ್ದೀನಿ. ಇವತ್ತು Sunday friends, happy Sunday friends. ಎಲ್ರಿಗೂ ನಾನ್ ವೆಜ್ ಹಬ್ಬದ ಶುಭಾಶಯಗಳು. ಭಾನುವಾರ ಬಂದರೆ ನಾನ್ ವೆಜ್ ಹಬ್ಬ ಅಂತ ಹೆಸರಿಟ್ಟಿದ್ದೀನಿ ನಾನು, ಅದಕ್ಕೋಸ್ಕರ. ಆದರೆ ನಮ್ಮ ಮನೇಲಿ ನಾನ್ ವೆಜ್ ಇಲ್ಲ ಫ್ರೆಂಡ್ಸ್, ಇವತ್ತು ತರಿಸಿಲ್ಲ. ಹಬ್ಬದಿಂದ ತಿಂತಾನೆ ಇದೀವಿ, ಯುಗಾದಿ ಹಬ್ಬದಿಂದ. ಹಂಗಾಗಿ ಸ್ವಲ್ಪ ಬ್ರೇಕ್ ಕೊಡೋಣ ಅಂತ. ಆದರೆ ನಾನ್ ವೆಜ್ ಮಾಡ್ತೀನಿ, ನಾನ್ ವೆಜ್ ಇಲ್ಲ ಅಂದರೆ ನಾನ್ ವೆಜ್ ಮಾಡ್ತೀನಿ. ಬಿರಿಯಾನಿ ಕಬಾಬ್ ಮಾಡ್ತೀನಿ ಫ್ರೆಂಡ್ಸ್. ನಾನ್ ವೆಜ್ ಇಲ್ಲ ಅಂದ್ರೂ ಹೆಂಗೆ ಅನ್ಕೊಳ್ತೀರಾ? ಫುಲ್ ವಿಡಿಯೋ ನೋಡಿ ಗೊತ್ತಾಗುತ್ತೆ ನಿಮಗೇನೇ. ಸೂಪರ್ ಆಗಿರುತ್ತೆ ಇವತ್ತಿನ ವ್ಲಾಗು. ಮತ್ತು ತುಂಬ ಜನ ಹಾಯ್ ಹೇಳಕ್ಕೆ ಹೇಳಿದ್ರಲ್ಲ, ಹಂಗಾಗಿ ಶಿವ ಹೊರಗಡೆ ಹೋಗಿದೆ, ಶಿವ ಬಂದಮೇಲೆ ಹೇಳ್ಸೋಣ. ಮೊದಲು ಹೊಟ್ಟೆಗೆ ಏನಾದರೂ ಮಾಡ್ಕೊಳ್ಳೋಣ, ಯಾಕಂದರೆ ಈಗ 9:30 ಆಗ್ತಾ ಬಂತು. ಭಾನುವಾರ ಆಗಿದ್ದರಿಂದ ಫುಲ್ ರೆಸ್ಟ್ ಮಾಡಿ ನಿಧಾನಕ್ಕೆ ಎದ್ದು ಮನೆ ಕ್ಲೀನಿಂಗ್ ಎಲ್ಲ ಮಾಡಿಸಿ ಮಾಡಿಸಿ ಎಲ್ಲ ಮಾಡಿ ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ. ಮೊದಲು ಹೊಟ್ಟೆಗೆ ಏನಾದರೂ ಹಾಕೊಂಡ್ರೆ ಒಂದು ಸ್ವಲ್ಪ ಎನರ್ಜಿ ಬರುತ್ತೆ ನಿಮಗೆಲ್ಲ, ಖುಷಿಯಾಗಿ ಜೋಶಾಗಿ ಹಾಯ್ ಹೇಳ್ಬೋದು. ಹಂಗಾಗಿ ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತೀರಾ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಇದನ್ನ ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು, ಲೈಕ್ ಮಾಡೋದು ಮರಿತಾ ಇದ್ದೀರಾ, ಪ್ಲೀಸ್ ಇವೆರಡು ಮಾಡಬೇಡಿ, ನನಗೆ ಖುಷಿ ಆಗುತ್ತೆ. ಓಕೆ ಫ್ರೆಂಡ್ಸ್, ಬನ್ನಿ ಟಿಫನಿಂದ ಸ್ಟಾರ್ಟ್ ಮಾಡೋಣ. ಭಾನುವಾರ ಬಂತಂದ್ರೆ ಫುಲ್ ಖುಷಿಯಾಗಿರ್ತೈತೆ ಫ್ರೆಂಡ್ಸ್. ಬೆಳಗ್ಗೆ ಎದ್ದ ತಕ್ಷಣ ಇನ್ನೇನು ಬಿಡಿ, ಫುಲ್ ಡೇ ರೆಸ್ಟ್ ಮಾಡ್ಬೋದು ಅಂತ ಕಣ್ಮುಚ್ಚಿ ಕಣ್ಬಿಡೋಷ್ಟ್ರಲ್ಲಿ ಸಂಜೆ ಆಗಿರ್ತೈತೆ, ಮತ್ತೆ ರಾತ್ರಿಗೆ ಸೋಮವಾರ ಬಂದಿರ್ತೈತೆ. ಭಾನುವಾರ ಬಂದ್ರೆ ಅದು ಯಾಕೆ ಇಷ್ಟು ಫಾಸ್ಟಾಗಿ ಓಡೋಗ್ತೈತೆ ನನಗಂತೂ ಅರ್ಥ ಆಗಲ್ಲ. ನಾನ್ ವೆಜ್ ಇಲ್ಲಾಂದ್ರೆ ನಾನ್ ವೆಜ್ ಮಾಡ್ತೀನಿ ಅನ್ನಲ್ಲ ಫ್ರೆಂಡ್ಸ್. ಇದೆ ಈ ರೆಸಿಪಿ ನಮ್ಮ ಚಾನಲಲ್ಲಿ ನಾನು ಯಾವತ್ತೂ ಶೇರ್ ಮಾಡ್ಕೊಂಡಿಲ್ಲ, ಒಂದು ವರ್ಷದಿಂದನೂ ಶೇರ್ ಮಾಡ್ಕೊಂಡಿಲ್ಲ ಹೊಸ ಚಾನಲ್ ಹಳೆ ಚಾನಲ್ಗಳಲ್ಲೂ. ಅದಕ್ಕೆ ಇದನ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮಶ್ರೂಮ್ ಬಿರಿಯಾನಿ ನನ್ನ ಫೇವ್ರೆಟ್ ಫ್ರೆಂಡ್ಸ್. ಚಿಕನ್ ಥರನೇ ಇರ್ತೈತೆ, ಚಿಕನ್ ತಿಂದಿಲ್ಲ ಅಂದ್ರೂ ಚಿಕನ್ ಥರ ಇರ್ತೈತೆ. ಅದಕ್ಕಾಗಿ ಮತ್ತೆ ಮಶ್ರೂಮ್ ಕಬಾಬ್ ಮಾಡ್ತಾ ಇದ್ದೀನಿ. ಹೊಸ ರೆಸಿಪಿ ಚೆನ್ನಾಯ್ತಲ್ಲ, ಈ ಥರ ಐಡಿಯಾಗಳು ನನ್ಗೆ ಒಬ್ಳಿಗೆ ಬರೋದು. ಮಶ್ರೂಮಲ್ಲಿ ಕಬಾಬ್ ಮಾಡ್ತಾರಲ್ಲ ಗೊತ್ತಿಲ್ಲ, ನಾನು ಆಗಾಗಂತೂ ಮಾಡ್ತಾ ಇರ್ತೀನಿ, ನನಗೆ ಇಷ್ಟ ಫ್ರೆಂಡ್ಸ್. ಈ ರೆಸಿಪಿನ ಶೇರ್ ಮಾಡ್ಕೊಳ್ತೀನಿ. ಅದಕ್ಕೆ 2 ಪ್ಯಾಕೆಟ್ ತರಿಸಿದ್ದೀನಿ, ಒಂದು 50 ರೂಪಾಯಿ ಅಂತೆ ಫ್ರೆಂಡ್ಸ್. ಇದು ನಿಜವಾಗ್ಲೂ ನಾಟಿ, ಇದು ಹೊಲದಲ್ಲಿ ಬೈಲಲ್ಲೆಲ್ಲ ಸಿಗುತ್ತಲ್ಲ ಫ್ರೆಂಡ್ಸ್, ಅದಾಗಿದ್ರೆ ಸೂಪರ್ ಆಗಿರ್ತೈತು. ಅದು ಯಾವಾಗಲೂ ತಿಂದಿದ್ದು, ಆವಾಗ ಹಳ್ಳಿ ಕಡೆ ಸಿಕ್ಕಾಗ ತಿಂದಿದ್ದು. ಈಗ ಎಲ್ಲಾದ್ರೂ ಸಿಗುತ್ತೋ ಇಲ್ಲ ಅಂತಾನೂ ಗೊತ್ತಿಲ್ಲ. ಎಲ್ಲಿ ಈ ಕಡೆ ಎಲ್ಲ ಅಣಬೆ ಬೆಳೆಯೋ ಜಾಗದಲ್ಲೆಲ್ಲ ಬಿಲ್ಡಿಂಗ್ಗಳು ಬೆಳ್ಕೊಂಡ್ರೆ ಅವಕ್ಕೆ ಬೆಳೆಯಕ್ಕೆ ಜಾಗ ಎಲ್ಲಿರ್ತೈತೆ, ಹಂಗಾಗಿ ಎಲ್ಲೂ ಸಿಗಲ್ಲ ಅನ್ಕೊಳ್ತೀನಿ. ಅವೆರಡು ತರಿಸಿ ಬಿರಿಯಾನಿ ಪ್ಯಾಕೆಟ್ ಫ್ರೆಂಡ್ಸ್, ಅಂದ್ರೆ ಇದು ಪಲಾವ್ ಸಾಮಾನೆಲ್ಲ ಮಿಕ್ಸ್ ಇರ್ತಲ್ಲ ಅದನ್ನು ತರಿಸ್ಕೊಂಡೆ, ಬಿರಿಯಾನಿ ಮಸಾಲ ಒಂದು ತರಿಸ್ಕೊಂಡೆ. ಮಾಮೂಲಿ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ತರಕಾರಿ ಏನು ಹಾಕೊಳ್ಳಲ್ಲ ಜೊತೆಗೆ, ಬರೀ ಮಶ್ರೂಮ್ ಮಾತ್ರ. ಯಾಕಂದ್ರೆ ಮಶ್ರೂಮ್ ಬಿರಿಯಾನಿ ಅಲ್ವಾ, ಅದಕ್ಕೆ ತರಕಾರಿ ಎಲ್ಲ ಹಾಕೊಂಡ್ಬಿಟ್ರೆ ತರಕಾರಿ ಬಿರಿಯಾನಿ ಆಗ್ಬಿಡ್ತೈತೆ, ಅದಕ್ಕೋಸ್ಕರ ಮಾಡ್ಕೊಳ್ತಾ ಇದ್ದೀನಿ.
ಭಾನುವಾರ ಬಂದರೆ ನನಗೆ ರೆಸ್ಟ್ ಸಿಗ್ತೈತೆ ಇಲ್ಲ ಗೊತ್ತಿಲ್ಲ ಫ್ರೆಂಡ್ಸ್, ಇವಾಗಂತೂ ರೆಸ್ಟೇ ಇಲ್ಲ. ಫೋನು ಫೋನು ಎನಿ ಟೈಮು. ವಾರ ಪೂರ್ತಿ ಸ್ಟಾಕ್ ಇಟ್ಕೊಂಡಿರೋ ಮಾತು ಎಲ್ಲ ಫ್ರೆಂಡ್ಸ್ ಜೊತೆ ಒಂದೇ ದಿನ ಎಲ್ಲ ಮಾತಾಡಿ ಆಸೆ ಈಡೇರಿಸ್ಕೊಬಿಡ್ತೈತೆ. ಫೋನಲ್ಲಿ ಮಾತಾಡ್ತೈತೆ. ನಾನು ಆಗಲೇ ಕರೆದೆ ವಿಡಿಯೋ ಮಾಡ್ಬೇಕು ಬಾ ಅಂತ, ಬರ್ತೀನಿ ಬರ್ತೀನಿ ಅಂತ ಐತೆ. ಅಡುಗೆ ಆಗೋ ತನಕ ಬರಲ್ಲ ಅಂತ ನನಗೆ ಗೊತ್ತಾಗೋಯ್ತು. ಅದಕ್ಕೆ ನಾನೇ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ನಾನೇನಂದೆ ಇವತ್ತು ಅಂದರೆ, ನಮ್ಮ ಫ್ರೆಂಡ್ಸ್ ಹೇಳಿದ್ರು ಶಿವಣ್ಣ ಕೈಲಿ ಅಡುಗೆ ಮಾಡಿಸಿ ಭಾನುವಾರ ಭಾನುವಾರ ಅಂತ ಹೇಳಿದ್ರು. ಒಂದೇ ಹೇಳಿದ್ದೆ ತಪ್ಪಾಯ್ತು, ಬಾಯಿ ತಪ್ಪಿ. ಫೋನ್ ಬಂತು ಇರು ಅಂದ್ಬಿಟ್ಟು ಹೋಗಿದ್ದು. 1 ಅವರ್ ಆಯ್ತು, ಇನ್ನ ಈ ಕಡೆ ಬರ್ತಾ ಇಲ್ಲ. ಬಾ, ಸ್ವಲ್ಪ ಕೆಲಸ ಐತೆ ಬಾ. ಇವತ್ತು ನೀನು ಒಂದು ರೆಸಿಪಿ ಮಾಡ್ಬೇಕು ಬಾಪಿ.
ಬಾತ್ರೂಮ್
ಅಚ್ಚಿ ಚಿಚ್ಚಿ ಕೊಡಿಲೆ, ಹೋಗ್ ಬಾ ಬೇಗ.
ಏನ್ ನಿನ್ಗೆ?
ಕೊಡಪ್ಪಿ ಸ್ವಲ್ಪ ಮೊಬೈಲಾ. ಏನ್ ಸೀಕ್ರೆಟ್ ಇಟ್ಟಿದ್ಯಾ ನೋಡ್ತೀನಿ ಕೊಡು. ಬಾತ್ರೂಮ್ ಮೊಬೈಲ್ ಏನಕ್ಕಪ್ಪಿ? ಒಂದ್ ರೆಸಿಪಿ ನೋಡ್ಕೋಬೇಕು, ಕೊಡಪ್ಪಿ.
ಏನು ರೆಸಿಪಿ ನೋಡ್ತಲ್ಲ.
ಇವಾಗ ಹೊಟ್ಟೆ ನೋವು ಬಂತ, ನಾನು ಅಡುಗೆ ಮಾಡೋಣ ಬಂದಿದ್ದಕ್ಕೆ. ಮಶ್ರೂಮ್ನೆಲ್ಲ ಮೊದಲು ನೀರ್ಗೆ ಹಾಕೊಳ್ತೀನಿ ಫ್ರೆಂಡ್ಸ್. ಇದು ನೀಟಾಗಿ ತೊಳ್ಕೊಬೇಕು. ಹಂಗಾಗಿ ರೌಂಡ್ ರೌಂಡ್ ಎಲ್ಲ ರೌಂಡ್ ರೌಂಡ್ ಐತೆ. ಚಿಕ್ಕ ಚಿಕ್ಕದಿರೋದೆಲ್ಲ ಹಂಗಂಗೆ ಹಾಕೊಳ್ಳೋಣ, ಸೂಪರ್ ಆಗಿರ್ತೈತೆ. ಇಲ್ಲ ಚಿಕ್ಕ ಚಿಕ್ಕ ಇರೋದೆಲ್ಲ ಕಬಾಬ್ ಮಾಡಿ ದೊಡ್ಡ ದೊಡ್ಡದೆಲ್ಲ ಅರ್ಧಕ್ಕೆ ಕಟ್ ಮಾಡಿ ಬಿರಿಯಾನಿ ಮಾಡೋಣ ಹಂಗೆ ಅನ್ಕೊಂಡಿದ್ದೀನಿ. ದೊಡ್ಡ ದೊಡ್ಡದೆಲ್ಲ ಸ್ವಲ್ಪ ಪೀಸ್ ಮಾಡ್ಕೊಳ್ತೀನಿ. ಹಿಂಗೆ ಹಾಕೊಂಡ್ರು ಚೆನ್ನಾಗಿರುತ್ತೆ, ಆದರೆ ಸ್ವಲ್ಪ ದೊಡ್ಡ ಆದರೆ ಅದಕ್ಕೆ ಟೇಸ್ಟು ಏನೋ ಮಸಾಲೆ ಸಾಲ ಸರಿಯಾಗಿ ಹಿಡಿಯಲ್ಲ. ಹಂಗಾಗಿ ಆಲ್ಮೋಸ್ಟ್ ಎಲ್ಲ ಚಿಕ್ಕದಾಗೇ ಇದೆ. ನನ್ನ ಫೇವ್ರೆಟ್ ಫ್ರೆಂಡ್ಸ್ ಇದು. ರೌಂಡ್ ರೌಂಡ್ ಕಬಾಬೇ ಮಾಡ್ಕೊಳ್ಳೋಣ, ಚಿಕ್ಕದೆಲ್ಲ ಹಂಗೆ ಇಟ್ಬಿಟ್ಟು ದೊಡ್ಡದೆಲ್ಲ ಹಾಕೊಂಡು ಬಿರಿಯಾನಿ ಮಾಡೋಣ. ಫ್ರೆಂಡ್ಸ್, ಮಶ್ರೂಮ್ ಬಗ್ಗೆ ನನಗೊಂದು ವಿಷಯ ಗೊತ್ತಾದ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದು ಆಗ ವಯಸ್ಸಾಗಿರೋರು ಯಾರೋ ಹೇಳಿದ್ ನನಗೆ, ಇದನ್ನ ನಿಜಾನ ಸುಳ್ಳು ಅಂತನೂ ಗೊತ್ತಿಲ್ಲ, ಆದರೂ ಹೇಳ್ತೀನಿ. ನಿಮ್ಗೆ ಯಾರಿಗಾದ್ರೂ ನಿಜ ಅಂದರೆ ನಿಜ ಅಂತ ಕಮೆಂಟ್ ಮಾಡಿ, ಸುಳ್ಳು ಇಲ್ಲ ಎಲ್ಲ ಮೂಢನಂಬಿಕೆ ಅಂದರೆ ಸುಳ್ಳು ಅಂತ ಕಮೆಂಟ್ ಮಾಡಿ. ನಿಮ್ಗೊಂದು ವಿಷಯ ಗೊತ್ತಾ ಫ್ರೆಂಡ್ಸ್, ಮಶ್ರೂಮು ದೆವ್ವಗಳಿರೋ ಕಡೆ ಮಾತ್ರ ಬೆಳೆಯೋದಂತೆ. ಅಂದ್ರೆ ಈಗ ನಾರ್ಮಲ್ ಆಗಿ ಬೆಳೀತಾರಲ್ಲ, ಇದನ್ನೆಲ್ಲ ಮಾಮೂಲಿ ಫ್ಯಾಕ್ಟ್ರಿಗಳಲ್ಲೋ ಎಲ್ಲೋ ಒಂದು ಬೆಳ್ಕೋತಾರೆ, ಅದು ಬೇರೆ. ಅಂದ್ರೆ ನ್ಯಾಚುರಲ್ ಆಗಿ ಬೆಳೆಯುತ್ತಲ್ಲ ಫ್ರೆಂಡ್ಸ್, ಏನು ನಾಟಿ ನಾಟಿ ಮಶ್ರೂಮು ದೆವ್ವಗಳಿರೋ ಕಡೆ ಬೆಳೆಯೋದಂತೆ ಅದನ್ನ. ಅದಕ್ಕೆ ಮಶ್ರೂಮ್ನ ತಂದು ಮನೆ ಸ್ಟಾಕ್ ಇಟ್ಕೋಬಾರ್ದು ಅಂತ ಹೇಳ್ತಾರೆ. ಹಂಗಾಗಿ ನಾನು ಸ್ಟಾಕ್ ಇಟ್ಕೊಳ್ಳಲ್ಲ. ಯಾರಾದ್ರೂ ಮಶ್ರೂಮ್ ತಂದು ಫ್ರಿಜ್ಜಲ್ಲಿ ಸ್ಟಾಕ್ ಇಟ್ಕೊಳಂಗಿದ್ರೆ ಇಟ್ಕೋಬೇಡಿ, ಒಳ್ಳೇದಲ್ಲ ಅಂತ ಹೇಳ್ತಾರೆ.
ಯಾರಿವನು ಏನ್ ಬಾಯ್
ನಾನೇನಾದ್ರೂ ಒಂದು ಇಂಪಾರ್ಟೆಂಟ್ ನಮ್ಮ ಫ್ರೆಂಡ್ಸ್ ಕೇಳ್ಬೇಕಾದ್ರೆ ಮಧ್ಯದಲ್ಲಿ ಗೊಣ ಗೊಣ ಅಂತ ಬತ್ತಿಯಲ್ಲಪ್ಪಿ, ಹಂಗೆ ಬರಕ್ಕಾಗಲ್ವಾ? ಹಾಡ್ ಬೇರೆ ಹೇಳ್ಕೊಂಡ್ ಬತ್ತೀಯ ಮಧ್ಯ. ವಾವ್,
ನನಗೆ ಹಂಗಲ್ಲ,
ಎಷ್ಟೊಳ್ಳೆ ಗಂಡ ಫ್ರೆಂಡ್ಸ್,
ಗಂಡನಿಲ್ಲ ಗಿಂಡನಿಲ್ಲ.
ಗಿಂಡನೂ ಇಲ್ಲ ಗಂಡನೂ ಇಲ್ಲ.
ಅಯ್ಯಪ್ಪೋ.
ನಿಜ ಫ್ರೆಂಡ್ಸ್, ಮಶ್ರೂಮು ದೆವ್ವಗಳಿರೋ ಕಡೆ. ಅಪ್ಪಿ, ಇದು ನಿನ್ಗೆ ವಿಷಯ ಗೊತ್ತಾ, ಮಶ್ರೂಮ್ ದೆವ್ವಗಳಿರೋ ಕಡೆ ಬೆಳೆಯೋದು?
ಹ್ಞೂ ಯಾವ
ತುಂಬಾ ಸ್ಟೋರಿಗಳು ಗೊತ್ತು ಫ್ರೆಂಡ್ಸ್ ನನಗೆ ಮಶ್ರೂಮ್ ಬಗ್ಗೆ. ಚಿಕ್ಕ ವಯಸ್ಸಲ್ಲಿ ಅವರು ಇವರು ಹೇಳೋದು ಎಲ್ಲ ಕೇಳಿ ಎದುರ್ಕೊಂಡು ಗಡಗಡ ನಡಗಿದ್ದೀನಿ. ಆದ್ರೆ ನಿಮ್ಗೆ ಆ ವಿಷಯನೆಲ್ಲ ಹೇಳಲ್ಲ, ಫುಲ್ ಭಯ ಬೀಳ್ತೀರಾ. ಇದು ನಿಜ ಫ್ರೆಂಡ್ಸ್. ಬೇಕಾದ್ರೆ ವಯಸ್ಸಾಗಿರೋರ್ನ ಯಾರನ್ನಾದ್ರೂ ಕೇಳಿ. ಮಶ್ರೂಮ್ನ ಮನೇಲಿ ಸ್ಟಾಕ್ ಯಾರು ಇಟ್ಕೋಬೇಡಿ, not good for life. ಸಣ್ಣ ಸಣ್ಣದೆಲ್ಲ ಹಂಗೆ ಹಾಕೊಳ್ಳೋಣ.
ಇದ್ರಲ್ಲಿ ಗ್ರೇವಿ ಮಾಡ್ತೀನಿ ಫ್ರೆಂಡ್ಸ್ ನಾನು. ಶಿವಾಗ ನಾನು ಮಾಡೋದು ಫೇವ್ರೆಟ್ಟು. ಒಂದ್ಸಲ ಮಾಡಿದ್ದೆ, ಸೂಪರಾಗಿತ್ತು. ಇದನ್ನೆಲ್ಲ ನೀರಲ್ಲಿ ನೆನೆಯಕ್ಕೆ ಬಿಡೋಣ, ಸ್ವಲ್ಪ ಚೆನ್ನಾಗಿ ನೆನೆಲಿ. ಒಂದ್ 2-3 ಸಲ ತೊಳ್ಕೊಂತೀನಿ ಫ್ರೆಂಡ್ಸ್. ಅದ್ರ ಸ್ವಲ್ಪ ಗೊಬ್ಬರದಲ್ಲಿ ಬೆಳೆದಿರ್ತಾರಲ್ಲ, ಅದು ನೀಟಾಗಿ ಹೋಗ್ಬೇಕು. ಹಂಗಾಗಿ ಅಪ್ಪಿ ಏನು ಸೌಂಡು ಪಟ್ ಪಟ್ ಅಂತ ಬರ್ತೈತೆ ಬಾಯಿಂದ?
ಹ್ಞೂ. ಐಸ್ ಕ್ರೀಮ್
ಕೊಡಪ್ಪಿ.
ಅರ್ಧ ಕೊಡ್ತೀನಿ. ಹ್ಞೂ
ಅರ್ಧ ಐಸ್ ಕ್ರೀಮ್ ತಿಂದೇ ಇದ್ರೂ ಬೆಸ್ಟು, ತಿಂದ್ರೆ ಹಂಗೆ ಇರ್ಬೋದು.
ಹ್ಞೂ ಹ್ಞೂ. ಓಕೆ, ಒಂದು ಬೇಕಾ? ಸ್ವೀಟ್ ಆಗ್ತದೆ, ತಿಂದಾರಲ್ಲ.
ಐಸ್ ಕ್ರೀಮ್ ಈಟ್ ಅಂತೆ ನಮ್ಮ ಫ್ರೆಂಡ್ಸ್ ಯಾರೋ ಹೇಳಿದ್ರು ಕಮೆಂಟಲ್ಲಿ, ಈಟ್ ಅಂತೆ.
ಹ್ಞೂ, ಗರಂ ತಗೋಣ.
ಆದ್ರೆ ಹೊಟ್ಟೆ ತಣ್ಣಗಾಗ್ತೈತಲ್ಲ ಫ್ರೆಂಡ್ಸ್, ಅದಕ್ಕೆ ತಿನ್ನೋದು. ಬೆಳಗ್ಗೆ ಬೆಳಗ್ಗೆ ಟಿಫನ್ಗೆ ಐಸ್ ಕ್ರೀಮ್ ವೆನ್ನಿಲ್ಲ ಸೂಪರ್ ಐತೆ ಫ್ರೆಂಡ್ಸ್. ಅಡುಗೆ ಮಧ್ಯೆ ಒಂದು ಸ್ವಲ್ಪ ಅದು ಇದು ತಿಂತಾರೆ ಫ್ರೆಂಡ್ಸ್. ಅಡುಗೆ ಮನೆಗೆ ಹೋದ್ರೆ ಬಾದಾಮಿ, ಕಡಲೆ ಬೀಜ, ಕಡಲೆ ಪಪ್ಪು ಅವೆಲ್ಲ ಎನರ್ಜಿ ಬರ್ತೈತೆ. ಅಲ್ಲ ಅಲ್ಲೆಲ್ಲ ಜುಮ ಜುಮ ಅಂತ
ಹ್ಞೂ.
ಎಲ್ಲ ಕಟ್ ಮಾಡ್ಕೊಂಡು ಮೊದಲು ಮಶ್ರೂಮ್ ಕಬಾಬ್ಗೆ ಮಿಕ್ಸ್ ಮಾಡಿ ಇಟ್ಬಿಡ್ತೀನಿ ಫ್ರೆಂಡ್ಸ್. ಅದು ಮ್ಯಾರಿನೇಟ್ ಆಗೋ ತನಕ ಐಸ್ ಕ್ರೀಮ್ ತಿನ್ಬಿಟ್ಟು ಮಾಡಿರೋಕ್ಕಾಗಲ್ಲ. ಮ್ಯಾರಿನೇಟ್ ಆಗೋ ತನಕ ಬಿರಿಯಾನಿ ಮಾಡ್ತಾ ಇರೋಣ ನಾವು. ಆಮೇಲೆ ಸೈಡಲ್ಲಿ ಮೊಸರು ಬಜ್ಜಿನೂ ಮಾಡಿರ್ತೀನಿ. ಫುಲ್ ವೆರೈಟೀಸ್ ಆಫ್ ರೆಸಿಪೀಸ್ ಇವತ್ತು.
ಮೊದಲು ಕಬಾಬ್ಗೆ ಮಿಕ್ಸ್ ಮಾಡಿಟ್ಬಿಡೋಣ ಅಂದ್ಬಿಟ್ಟು ಒಂದು ಪಾತ್ರೆ ತೊಗೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಖಾರದ ಪುಡಿ, ಉಪ್ಪು, ಒಂದು ಮೊಟ್ಟೆ ಫುಲ್ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಹಾಕ್ಕೋಬೇಕಾಗಿತ್ತು, ಮರೆತು ಫುಲ್ ಹಾಕೋಬಿಟ್ಟೆ. Kebab powder, chicken kebab powder ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು, ಕಾರ್ನ್ಫ್ಲೋರು ಇವಿಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಂಬೆ ರಸ ಬೇಕಾದರೂ ಹಾಕ್ಕೋಬೋದು, ಆಪ್ಷನಲ್ಲು. ಜಾಸ್ತಿ ಸ್ವಲ್ಪ ತೆಳ್ಳಗೆ ಆಯಿತು, ಆದರೂ ಫಸ್ಟ್ ಟೈಮ್ ಮಾಡ್ತಿರೋದಲ್ವ, ಹಾಗಾಗಿ ಗೊತ್ತಾಗಲಿಲ್ಲ. ಅಂದರೆ ತುಂಬ ದಿನ ಆದಮೇಲೆ ಮಾಡ್ತಿದ್ದೀನಲ್ಲ ಫಸ್ಟ್ ಟೈಮ್ ಅಂತ ಅದಕ್ಕೆ ಹೇಳ್ತಾ ಇದ್ದೀನಿ. ರೌಂಡ್ ರೌಂಡಾಗಿರೋದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ತೆಳ್ಳಗೆ ಆಯಿತು, ಅದೇನು ಸ್ವಲ್ಪ ಹಾಕ್ಕೊಂಡಿದ್ದೆ, ಅದಕ್ಕೆ ಕಾರ್ನ್ಫ್ಲೋರ್ ಸ್ವಲ್ಪ, ಕಡಲೆ ಹಿಟ್ಟು ಸ್ವಲ್ಪ ಹಾಕ್ಕೊಂಡೆ. ಕಡಲೆ ಹಿಟ್ಟು ಹಾಕ್ಕೊಂಡ್ರೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿ ಬೋಂಡ ಥರ ಬರುತ್ತೆ. ನಮಗೆ ಕ್ರಿಸ್ಪಿಯಾಗಿ ಬೇಕು ಅಂದರೆ ಕಡಲೆ ಹಿಟ್ಟು ಹಾಕ್ಕೋಬಾರ್ದು, ಅದೇ ಥರ ಕಾರ್ನ್ಫ್ಲೋರ್ ಮಾತ್ರ ಹಾಕ್ಕೊಂಡು ಮಿಕ್ಸ್ ಮಾಡಿ ಹಾಕ್ಕೋಬೋದು. ಈ ಥರ ಮಿಕ್ಸ್ ಮಾಡಿರೋದನ್ನ ಫ್ರಿಜ್ಜಲ್ಲಿ ಒಂದು 30 ನಿಮಿಷ ಇಟ್ಬಿಡ್ತೀನಿ, ಆಗ ಚೆನ್ನಾಗಿ ಬರುತ್ತೆ. ಈಗ ಬಿರಿಯಾನಿಗೆ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಒಂದು ನಿಂಬೆಹಣ್ಣು, ಕೊತ್ತಂಬರಿ, ಪಲಾವ್ ಮಸಾಲ, ಬಿರಿಯಾನಿ ಪೌಡ್ರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಷ್ಟು ತೊಗೊಂಡಿದ್ದೀನಿ. ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಪಲಾವ್ ಸಾಮಾನೆಲ್ಲ ಮೊದಲು ಹಾಕ್ಕೊಳ್ತಾ ಇದ್ದೀನಿ. ಪಲಾವ್ ಸಾಮಾನಿಗೆ ಚಕ್ಕೆ, ಲವಂಗ, ಸೋಂಪು, ಅದೇನೇನಿರುತ್ತೆ ಸ್ಟಾರು ಅದೆಲ್ಲ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಈರುಳ್ಳಿ ಹಾಕಿ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಸ್ಲೈಸಾಗಿ ಕಟ್ ಮಾಡಿ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಬಿರಿಯಾನಿಗಾಗಲಿ ಟೊಮೊಟೊ ಬಾತ್ಗಾಗಲಿ ಈ ಥರ ಸ್ಲೈಸಾಗಿ ಕಟ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಟೊಮೊಟೊ. ಹಾಗಾಗಿ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಟೊಮೊಟೊ ಬೇಗ ಸಾಫ್ಟ್ ಆಗಲಿ ಅಂತ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಸಾಫ್ಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಾಫ್ಟ್ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದ್ರ ಜೊತೆಗೆ ಕಡಲೆಕಾಳಾಗಲಿ ಬಟಾಣಿಗಲಿ ನೆನೆಸಾಕೊಂಡ್ರು ಚೆನ್ನಾಗಿರುತ್ತೆ. ನಾನು ನೆನೆಸಿರ್ಲಿಲ್ಲ, ಹಂಗಾಗಿ ಹಾಕ್ಕೊಂಡಿಲ್ಲ. ಟೊಮೊಟೊ ಎಲ್ಲ ಚೆನ್ನಾಗಿ ಸಾಫ್ಟಾಗಿ ಆದಮೇಲೆ ಅಣಬೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಜಾಸ್ತಿ ಅಂದರೆ ಸ್ವಲ್ಪ ನೋಡ್ಕೊಂಡು ಮಿಕ್ಸ್ ಮಾಡಬೇಕು, ಅದು ಫುಲ್ ಓಪನ್ ಆಗೋ ಥರ ಮಾಡ್ಕೋಬಾರ್ದು. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಖಾರದ ಪುಡಿ, ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿಲ್ಲ ನಾನು, ಯಾಕಂದರೆ ಬೇಸಿಗೆ ಟೈಮು ಹಸಿಮೆಣ್ಸಿನ್ಕಾಯಿ ಹೀಟ್ ಜಾಸ್ತಿ ಅಂದ್ಬಿಟ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೋದು, ಚೆನ್ನಾಗಿ ಬರುತ್ತೆ. ಇದನ್ನು ಚೆನ್ನಾಗಿ ಬೇಯಕ್ಕೆ ಬಿಡಬೇಕು. ಒಂದು ಸ್ವಲ್ಪ ಒಂದು ಕುದಿ ಬಂದಮೇಲೆ ಒಂದು ನಿಂಬೆಹಣ್ಣು ಫುಲ್ಲು ಹಿಂಡ್ಕೊಳ್ತಾ ಇದ್ದೀನಿ. ಇದನ್ನು ಮೇಲೆ ಎಣ್ಣೆ ತೇಲಿ ಬರೋವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ಲೋ ಫ್ಲೇಮಲ್ಲೇ ಕುದಿಸ್ಕೋಬೇಕು. ಅಣಬೆ ಚೆನ್ನಾಗಿ ಬೆಂದ್ರೂ ಚೆನ್ನಾಗಿರಲ್ಲ. ಇಷ್ಟಾದಮೇಲೆ ತೊಳೆದಿಟ್ಕೊಂಡಿರೋ ರೇಷನ್ ಅಕ್ಕಿ ಹಾಕ್ಕೊಳ್ತಾಯಿದ್ದೀನಿ. ಸೋನಾ ಮಸೂರಿ ಅಕ್ಕಿ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಬರ್ತಿತ್ತು. ಅಕ್ಕಿ ಹಾಕ್ಕೊಂಡು ಮಿಕ್ಸ್ ಮಾಡೋಕೆ ಹೋಗ್ಬಾರ್ದು. ಪಕ್ಕದಲ್ಲಿ ಕಾಯಿಸಿಟ್ಕೊಂಡಿರೋ ಬಿಸಿನೀರು ಹಾಕ್ಕೊಳ್ತಾಯಿದ್ದೀನಿ. ಬಿಸಿನೀರು ಹಾಕಿದ್ಮೇಲೆ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ನೋಡಿಕೊಂಡು ಹಾಕ್ಕೋಬೇಕು. ಇದನ್ನು ಉಪ್ಪು ಕಡಿಮೆ ಇತ್ತು ಹಾಕ್ಕೊಂಡು ಕುದಿಯಾಕ್ಬಿಟ್ಟಿದ್ದೀನಿ. ಒಂದು ಕುದಿ ಬಂದಮೇಲೆ ಬಿರಿಯಾನಿ ಮಸಾಲ 1-2 ಸ್ಪೂನಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದೇ ಮಿಕ್ಸ್ ಮಾಡೋದು, ಮತ್ತೆ ಮತ್ತೆ ಮಿಕ್ಸ್ ಮಾಡಬಾರ್ದು. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕ್ಯಾಪ್ ಮುಚ್ಚಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಆಮೇಲೆ ಕ್ಯಾಪ್ ಮುಚ್ಚಿ ವೆಯ್ಟ್ ಇಡ್ತಾಯಿದ್ದೀನಿ. ಇದನ್ನು ಲೋ ಫ್ಲೇಮಲ್ಲೇ ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಚೆನ್ನಾಗಾಗಿರುತ್ತೆ ಉದುರು ಉದುರಾಗಿ. ಅದನ್ನು ಸೈಡಲ್ಲಿ ಬೇಯೋಕ್ಕಿಟ್ಟು ಇಲ್ಲಿ ಕಬಾಬ್ಗೆ ಮಿಕ್ಸ್ ಮಾಡಿ ಇಟ್ಟಿದ್ನಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ಚೆನ್ನಾಗಿ ಒಂದು 10 ನಿಮಿಷ ಲೋ ಫ್ಲೇಮಲ್ಲೇ ಚೆನ್ನಾಗಿ ಬೇಯಿಸ್ಕೋಬೇಕು. ಇದಕ್ಕೆ ಫುಡ್ ಕಲರ್ ಏನೂ ಹಾಕಿಲ್ಲ, ಹಂಗಾಗಿ ಕಲರ್ ಈ ಥರ ಇದೆ. ಫುಡ್ ಕಲರ್ ಬೇಕಾದರೂ ಹಾಕ್ಕೋಬೋದು, ಅದರಲ್ಲೂ ಫುಡ್ ಕಲರ್ ಜಾಸ್ತಿ ಯೂಸ್ ಮಾಡೋದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಹಾಗಾಗಿ ಈ ಥರ ಮಿಕ್ಸ್ ಮಾಡಿ ಮಾಡಿ ಬೇಯಿಸ್ಕೋಬೇಕು. ಚೆನ್ನಾಗಿ ಬಂದಿತ್ತು. ನೋಡೋಕ್ಕೂ ಅಷ್ಟೇ ಕಲರ್ಫುಲ್ಲಾಗಿತ್ತು, ಕಲರ್ ಹಾಕಿಲ್ಲ ಅಂದರು. ಪಕ್ಕದಲ್ಲಿ ಪಲಾವೂ ಆಗಿತ್ತು ಅಷ್ಟರಲ್ಲಿ, ಸಾರಿ ಮಶ್ರೂಮ್ ಬಿರಿಯಾನಿನೂ ಆಗಿತ್ತು.
ತಿಂದಿರಲ್ಲ.
ತಿಂದಿನ ಟೇಸ್ಟ್ ಇಟ್ಟಪ್ಪಿ.
ಕಾಫಿ.
ಕಬಾಬ್ ಥರನೇ ಐತಲ್ಲ, ಬಿರಿಯಾನಿ ಬಿರಿಯಾನಿ ಥರನೇ ಇರ್ತೈತೆ. ಮೊಸರು ಬಜ್ಜಿ ಶಿವ ಫೇವ್ರೆಟ್ ಫ್ರೆಂಡ್ಸ್, ಅದಕ್ಕೋಸ್ಕರನೇ ಮೊಸರು ಬಜ್ಜಿ ಮಾಡಿದ್ದು. ಪಲಾವ್ ಆಗಲಿ ಟೊಮೊಟೊ ಭಾತ್ ಆಗಲಿ ಮೊಸರು ಬಜ್ಜಿ ಇಲ್ಲಾಂದ್ರೆ ತಿನ್ನೋದೇ ಇಲ್ಲ ಶಿವ. ಏ ಕೊಳಕಪ್ಪ, ಕೈಯಲ್ಲಿ ತಿನ್ನು, ಬಿಸಿ ಬಿಸಿ.
ಹ್ಞೂ, ಸೂಪರ್.
ಸೂಪರಾ
ಹ್ಞೂ, ವೆರಿ ಗುಡ್.
ಅಪ್ಪಿ?
ಹ್ಞೂ
ನನ್ನ ಫ್ರೆಂಡ್ಸ್ ಕೇಳ್ತವ್ರೆ, ಏನೇ ಅಡುಗೆ ಮಾಡಿದ್ರು ಶಿವಣ್ಣ ಎಲ್ಲನೂ ಚೆನ್ನಾಗೈತೆ ಅಂತ ಇಷ್ಟಪಟ್ಟು ತಿಂತಾರೆ ಹೆಂಗೆ ಅಂತ.
ಹ್ಞೂ
ಎಲ್ಲ ಅಡುಗೆನೂ ಇಷ್ಟಪಡ್ತೀಯಲ್ಲ ಹೆಂಗೆ ಅಂದರೆ ನಿನ್ನ ಹೆಂಡತಿ ಅಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾರಾ, ಇಲ್ಲ ನನ್ನ ಹೆಂಡ್ತಿಗೆ ಬೇಜಾರಾಗಬಾರ್ದು ಅಂತ ಸುಳ್ಳು ಹೇಳ್ತಾ ಇದೀಯಾ?
ಮಾಡ್ತಾಳೆ, ಮುನ್ಸ್ಕೊಬಿಡ್ತಾಳೆ.
<laughs> ಯಾಕೆ ಮುನ್ಸ್ಕೊಳ್ಳಪ್ಪಿ?
ಒಂದು ವಾರ ಊಟ ಇಲ್ಲ, ಚೆನ್ನಾಗಿ ಮಾಡಿರ್ತಾಳೆ ಒಂದು ವಾರ, ಇನ್ನೊಂದು ವಾರಕ್ಕಿಲ್ಲ,
ಹ್ಞೂ, <laughs> ಅದು ಮುನ್ಸ್ಕೊಳ್ಳೋದು ಕಾಮನ್. ಮುನ್ಸ್ಕೊಳ್ದೆ ಜಗಳಾಡ್ದೆ ಯಾವ ಗಂಡ ಹೆಂಡ್ತಿ ಇರ್ತಾರಪ್ಪಿ? ಮುನ್ಸ್ಕೊಳ್ದೆ ಜಗಳ ಮಾಡದೆ ಇರ್ತಾರಂದ್ರೆ ಅವ್ರ ಗಂಡ ಹೆಂಡ್ತಿನೇ ಅಲ್ಲ.
ಇನ್ನೊಂದು ವಾರಕ್ಕೆ ಒಂದ್ಸತಿ
ಹ್ಞೂ, ವಾರಕ್ಕೊಂದ್ಸಲ ಜಗಳ ಆಡ್ಬೇಕು, ಅದೊಂಥರ ಶಾಸ್ತ್ರ ಅದು ನಮ್ಮ ಕಡೆ.
ಅವಾಗ ಮುಗಿಯುತ್ತೆ.
ಹ್ಞೂ, ಅದು ನಮ್ಮ ಪೂರ್ವಜರು ಕೊಟ್ಟಿರೋ ಆಸ್ತಿ.
ಓ, ಕರೆಕ್ಟ್ ಕರೆಕ್ಟ್. ತಿನ್ ಬಾ.
ಯಾರಿಗಾದ್ರೂ ಮಾಡ್ಕೊಟ್ರೆ ಅವ್ರು ಇದನ್ನ ಪಕ್ಕ ಚಿಕನ್ನೇ ಅನ್ಕೊಳ್ತಾರೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ. ಸೂಪರ್ ಐತಪ್ಪ.
ಅದೇ ಹೆಂಗೆ ಕಲ್ತೆ?
ಗಂಡನ ಮೇಲೆ ಪ್ರೀತಿ ಇದ್ರೆ ಎಲ್ಲ ಕಲಿತೀವಿ. ನೋಡಿ ಫ್ರೆಂಡ್ಸ್, ಹೆಂಗ್ ಕಲ್ತೆ ಇಷ್ಟು ಚೆನ್ನಾಗಿ ಅಡುಗೆ ಮಾಡೋದು ಅಂತಿದೆ. ಅದು ನಿಮ್ಮ ಮೇಲೆ ಪ್ರೀತಿ ಜಾಸ್ತಿ ಆದಾಗ ಚೆನ್ನಾಗಿ ಅಡುಗೆ ಮಾಡೋದು ಕಲ್ತಿದ್ದು. ಚೆನ್ನಾಗಿ ಅಡುಗೆ ಮಾಡಲಿಲ್ಲ ಅಂದರೆ ಓಟ್ ಊಟ ನೆನಪಾಗ್ತೈತೆ. ಅದಕ್ಕೆ ಅಲ್ಲಿ ಖರ್ಚು ಮಾಡೋ ಬದಲು ಇಲ್ಲೇ ಖರ್ಚು ಮಾಡಿ ಮಾಡೋಣ, ತಲೆ ಉಪಯೋಗಿಸಿ. ಮಶ್ರೂಮ್ಗೆ ಫ್ಲೇವರ್ ಸಖತ್ತಾಗಿ ಹಿಡ್ದೈತೆ. ಮದುವೆ ಮನೆಗಳಲ್ಲಿ ಬಂದಂಗೆ ಟೇಸ್ಟ್ ಬಂದೈತೆ ಫ್ರೆಂಡ್ಸ್. ಸೋನಾ ಮಸೂರಿ ಅಕ್ಕಿ ಆಗಿದ್ರೆ ಇನ್ನೂ ಸೂಪರ್ ಆಗಿರ್ತೈತೆ ತುಪ್ಪಿ ತಾನೇ?
ಇದು ಸಾಕು.
ಇದೆ ಸಾಕಾ? ಸಡನ್ ಆಗಿ ಮನೆಗೆ ನೆಂಟರು ಬಂದ್ರೆ ನಾನ್ ವೆಜ್ ತರಕ್ಕಾಗಲಿಲ್ಲ ಅಂದ್ರೆ ಆರಾಮಾಗಿ ಮಶ್ರೂಮ್ ತಂದು ಬಿರಿಯಾನಿ ಕಬಾಬ್ ಮಾಡಾಕ್ಬಿಟ್ರೆ ಪಕ್ಕಾ ಖುಷಿಯಾಗಿ ತಿಂದು ಹೋಗ್ತಾರೆ. ಊಟ ಹೆಂಗಿತ್ತಪ್ಪಿ?
ಊಟ ಸೂಪರ್,
ಸರಿ, ಬಟನ್ ಹಾಕು, ಸಿಕ್ಸ್ ಪ್ಯಾಕ್ ಕಾಣ್ತಿದೆ. ಫ್ರೆಂಡ್ಸ್, ಈಗ ನಮ್ಮ ಫ್ರೆಂಡ್ಸ್ಗೆಲ್ಲ ಹಾಯ್ ಹೇಳೋಣ. ಸಾರಿ ಫ್ರೆಂಡ್ಸ್, ನೆನೆ ವಿಡಿಯೋದಲ್ಲಿ ಹೇಳೋಕ್ಕಾಗಲಿಲ್ಲ, ಯಾಕಂದ್ರೆ ಫ್ರಾಂಕ್ ವಿಡಿಯೋ ಅಲ್ಲ ಅದು. ಅಪ್ಪಿ, ನೆನೆ ಫ್ರಾಂಕ್ ವಿಡಿಯೋ ಹೆಂಗಿತ್ತು?
ಚೆನ್ನಾಗಿತ್ತು. ಲತಾಯ್,
ಓ ಓ ಸಿಸ್ಟರ್ ಅನ್ನಪ್ಪಿ ಮುಂದೆ.
ಆಶಾ ಹರ್ಷಿತಾ ಲತಾ ಕಾಯ್
ಅಕ್ಕ Latha sister hi.
Asha Harshita hi.
Asha sister ಅವ್ರ ಮಗಳು ಇರ್ಬೇಕು ಹರ್ಷಿತಾ, ಇಬ್ಬರಿಗೂ ಹಾಯ್ ಹೇಳಕ್ ಹೇಳಿದ್ರೆ. Hi sister.
Mahalakshmi hi. Saina
Shaheena
Shaina hi. Manju Netra
Manjunetra sister, ಒಂದ್ ನಿಮಿಷ ಇರಪ್ಪಿ.
ಬರ್ತಡೆ
ಬರ್ತಡೇ 24ಗೆ ಬರ್ತಡೇ ಇದೆ ಅವ್ರದ್ದು. ಇನ್ನ 3 ದಿನ ಇದೆ. Advance happy birthday sister, ಖುಷಿಯಾಗಿರಿ ಜೀವನ ಪೂರ್ತಿ.
ಸ್ವರ ನಾವು ಏನದು
ಅಪ್ಪಿ, ನಿನ್ಗೆ ಪಾಠ ಮಾಡಿದ ಕನ್ನಡ ಮೇಷ್ಟ್ರು ಯಾರಪ್ಪಿ?
ಸ್ವರ ನಾವು ಸಾ ಏನು ಹೇಳ.
Swara sister hi. Nahush Swara sister, sorry ಅವ್ರ ಮಕ್ಕಳ ಹೆಸರು ಹೇಳಿದವರು ಸ್ವರ ಅಂಡ್ ನಹುಷ್ ಅಂತ ಇತ್ತು. ಅದು ನಹುಷ್ ಅನ್ನೋದು ಸ್ವಲ್ಪ ಕನ್ಫ್ಯೂಸ್ ಆಯ್ತು ಸಿಸ್ಟರ್, ನೀವು ಕರೆಕ್ಟಾಗಿ ಟೈಪ್ ಮಾಡಿದ್ದೀರಾ ಅಂತ. ಇದೇ ಅನ್ಕೊಳ್ತೀನಿ, ಪಕ್ಕ ಇದೇ ಹೆಸರು ಅನ್ಕೊಳ್ತೀನಿ. Bhuvaneshwari sister, Bhuvaneshwari sister hi.
ಹ್ಞೂ
ನೀನ್ ಹೇಳು ಹಾಯ್ ಅಂತ ಹೇಳು Bhuvaneshwari sister.
Bhuvaneshwari sister hi.
Pratiksha hi,
Pratiksha hi.
thank you so much. ಎಲ್ಲರೂ ನನ್ನ ವೀಡಿಯೋಸ್ ನೋಡಿ, ಡೈಲಿ ನಿಮ್ಮ ವೀಡಿಯೋಸ್ ನೋಡ್ತೀವಿ ಅಂತ ಹೇಳಿದ್ರಿ. Thank you so much sisters, ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ಏನು ಮಾಡೋಣಪ್ಪ ಈಗ?
ಏನು ಸ್ಟಾಪ್ ಮಾಡ.
ಸ್ಟಾಪ್ ಮಾಡಿ.
ಅಚ್ಚಾ
ನಾನು ಪಚೋಳಲ್ಲೇ.
ಪಾತ್ರ ಜಾಗ ಬಟ್ಟೆ ಚೆನ್ನಾಗಿ ಬಟ್ಟೆ.
ನೀನು
ನಾ ಚೆನ್ನಾಗಿದೆ.
ಭಾನುವಾರ ಫ್ರೆಂಡ್ಸ್, ಇವತ್ತು ರೆಸ್ಟ್ ಮಾಡೋ ಒಂದೇ ಬಟ್ಟೆ ಒಗೆಯೋಗು, ಪಾತ್ರೆ ತೊಳೆಯೋಗು ಅಂತ.
ಯಾವ ಎಷ್ಟೇ ಮಾಡ್ತಾ
ರೆಸ್ಟ್ ಅಂದ್ರೆ ವಿಡಿಯೋ ಮಾಡೋದು ರೆಸ್ಟ್ ಅಪ್ಪಿ, ಎಡಿಟ್ ಮಾಡೋದು ರೆಸ್ಟ್ ಅಪ್ಪಿ. ತಲೆಗೆ ಎಷ್ಟು ಟೆನ್ಷನ್ ಆಗ್ತಿತ್ತು ಗೊತ್ತಾ? ಬ್ರೈನ್ ಎಲ್ಲ ಹಂಗೆ ಹಿಂಡ್ದಂಗೆ ಆಗ್ತೈತೆ.
ಮಾಡ ಏನು ಒಂದು ಗಾಳಿ ಇಲ್ಲ,
ಗಾಳಿ ಇಲ್ಲ ಏನಿಲ್ಲ ಫ್ರೆಂಡ್ಸ್. ನಾವು ಮುಂದೆಗಡೆ ರೂಮ್ಗೆ ಹೋಗ್ತೀನಿ ಈಗ ನಾನು, ಇಲ್ಲಾಂದ್ರೆ ಇಲ್ಲಿ ಉಸಿರು ಕಟ್ ಸತ್ತೋಗ್ತೀನಿ ಅಷ್ಟೇ ಸಂಜೆ ಅಷ್ಟರಲ್ಲಿ. ನಮ್ಮ ಟಾಮು ಫುಲ್ ನಿದ್ದೆ ಮಾಡ್ತಾನೆ. ನಮ್ಮ ಟಾಮು ನೋಡಿದ್ರೆ ಹೊಟ್ಟೆ ಕಿಚ್ಚು ಫ್ರೆಂಡ್ಸ್ ನನಗೆ. ಎನಿ ಟೈಮ್ ಮಲಗಿರ್ತಾನೆ. ಎಷ್ಟು ಅದೃಷ್ಟ ಮಾಡಿದ್ದ, ನಾನೇ ನಮ್ಮ ಟಾಮು ಹುಟ್ಟಿರ್ಬಾರ್ದಾಗಿತ್ತಾ ಅಂತ ಅನ್ನೋಷ್ಟು ಬೇಜಾರಾಗೈತೆ ಫ್ರೆಂಡ್ಸ್. ಈಗ ಶಿವ TV ನೋಡ್ತೈತೆ, ನಾನು ರೀಲ್ಸ್ ಮಾಡೋಕ್ಕೆ ಮುಂದೆಗಡೆ ಒಂದು ರೂಮ್ ಐತೆ, ತಣ್ಣಗಿರ್ತೈತೆ ಫ್ರೆಂಡ್ಸ್. ಇಲ್ಲಿ ಕೆಳಗಡೆ ಚಾಪೆ ಹಾಕ್ಕೊಂಡು ರೀಲ್ಸ್ ಮಾಡ್ಬೋದು, ವಿಡಿಯೋ ಎಡಿಟ್ ಮಾಡ್ಬೋದು, ನಿದ್ದೆ ಮಾಡ್ಬೋದು. ಅದಕ್ಕೋಸ್ಕರ ಚಾಪೆಲ್ಲ ಹಾಕಿ ಬಿಟ್ಟೈತೆ. ಶಿವ ಯಾವಾಗ ಮಲಗಿತೋ ಏನೋ ಗೊತ್ತಿಲ್ಲ. ಈಗ ಸಂಜೆವರೆಗೂ ಇಲ್ಲೇ ನಾನು ಟೆಂಟ್ ಹಾಕೋದು ಫ್ರೆಂಡ್ಸ್. ಯಾಕಪ್ಪ ಹೆಂಗೆ ನೋಡ್ತಿದೆ ಪಿಳಿ ಪಿಳಿ ಅಂತ? ನನ್ನ ಜುಟ್ಟು ಹೆಂಗೈತೆ?
ಜುಟ್ಟು ಕುದುರೆ ಜುಟ್ಟು ನೋಡು.
ಕುದ್ರಾಗ ಹಿಂಗಿರ್ತೈತೆ, ನಂಗೆ ರೌಂಡ್ ಆಗೈತೆ. ಸೆಕೆ ಕಾಲದಲ್ಲಿ ಹಿಂಗೆ ಜುಟ್ಟು ಹಾಕೋಬೇಕು ಫ್ರೆಂಡ್ಸ್.
ಹ್ಞೂ.
ಫ್ರೆಂಡ್ಸ್ ಈಗ ಸಂಜೆ 5 ಗಂಟೆ ಆಯ್ತು. ಇವಾಗ ನಾನು ಬಂದು ಈಗ ಅರ್ಧ ಅವರ್ ಆಯ್ತು ಅಷ್ಟೇ ಫ್ರೆಂಡ್ಸ್ ಮನೆಗೆ. ಬೆಳಗ್ಗೆಯಿಂದ ನಾನು ಅಲ್ಲೇ ರೂಮಲ್ಲಿ ಸಪ್ರೇಟಾಗಿ ಮಲಗಿದೆ.
ಮೊಟ್ಟೆ ಸಾರು ಮಾಡ್ತದ.
ಮೊಟ್ಟೆ ಸಾರು ನೀನು ಮಾಡು, ನಾನು ಹೇಳ್ಕೊಡ್ತೀನಿ. ಯಾಕಾದ್ರೂ ಅಡುಗೆ ಮಾಡೋದು ಕಲ್ತ್ನೋ ಅನಿಸ್ತೈತೆ.
ಅಪ್ಪ ಯಾಕೆ ಹೆಂಗೆ ಸಾರು ಕೊಡಿಸ್ತಾ?
ಹೆಂಗ್ಸಾಗ ಹುಟ್ಲೇಬಾರ್ದಾ? ಅಂದರೆ ಹೆಂಗ್ಸಾಗ ಹುಟ್ಟಿದ್ರೆ ಅಡುಗೆ ಮನೆ ಮಾತ್ರ ನಮ್ಮ ಸಾಮ್ರಾಜ್ಯನಾ?
ಹ್ಞೂ.
ಗಂಡ್ಮಕ್ಳು ಯಾಕೆ ಮಾಡಲ್ಲ? ಸಾರಿ, ಗಂಡ್ಮಕ್ಳೆಲ್ಲ ಮಾಡ್ತಾವ್ರೆ, ನೀನು ಯಾಕೆ ಮಾಡಲ್ಲ? ನೀನೇನು ಸ್ಪೆಷಲ್ ಆಗಿ ಮೇಲಿಂದ ಟಪ್ಕಂತ ಉದ್ರದ?
ನಮಗೆ ಇಷ್ಟ ಇಲ್ಲ ಆಗಿದ್ದ.
ಅಡುಗೆ ಮಾಡೋದು ಇಷ್ಟ ಇಲ್ಲ ಅಂದ್ರೆ ಅಡುಗೆ ಮಾಡೋದು ತಿನ್ನಕ್ಕೂ ಇಷ್ಟಪಡಬಾರ್ದು ಫ್ರೆಂಡ್ಸ್. ಈಗ ನಾನು ಅಡುಗೆ ಮಾಡಕ್ ಇಷ್ಟ ಆಗ್ತಾ ಇಲ್ಲ ಫ್ರೆಂಡ್ಸ್, ಅದಕ್ಕೆ ಇಷ್ಟೆಲ್ಲ ಹೊಡೆದಾಟ ಆಗ್ತೈತೆ. 5 ಗಂಟೆ ಆಯ್ತು ಈಗ.
ಅನ್ನ ತಿನ್ಬೇಕತ್ತೆ. ಸಾಕೆ.
ಆಗ್ಲೇ ತಾನೇ ಊಟ ಮಾಡ್ದಲ್ಲಪ್ಪ, ಅರ್ಧವರ್ ಆಗ್ಲಿಲ್ಲ.
ನಾವು ತಿಂತಾ ಇರ್ಬೇಕು. ಮೊಸರು ಬೆಲ್ಲ ಹಾಕೊಟ್ಟಾಳೆ, ನಂಗೆ ಗೊತ್ತು.
ಮಶ್ರೂಮ್ ಎಲ್ಲ ಆಯ್ಕೊಂಡು ಬೆಳಗ್ಗೆನ ತಿಂದಿರೋದು ನೀನು.
ಇವಳೆ ಇವಳೆ.
ಫ್ರೆಂಡ್ಸ್ ನಾನು ಕಬಾಬ್ ಸಹ, ಮಶ್ರೂಮ್ ಕಬಾಬ್ ಸಹ 2 ಪೀಸ್ ತಿಂದಿದ್ದೀನಿ. ಬೆಳಗ್ಗೆ 2, ಮಧ್ಯಾಹ್ನ 2. ಇಷ್ಟು ಮೋಸ ಮಾಡಬೇಡ ಬಪ್ಪಿ. ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿತ್ತಂದ್ರೆ ಶಿವ 4 ಸಲ ತಿಂದೈತೆ ಒಂದು. ಏನಪ್ಪ ಸೌಂಡು?
ಬೀರು.
4 ಸಲ ತಿಂದೈತೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ ಟೇಸ್ಟು.
ಅಯ್ಯ, ನಾನು 20 ಸಲ ತಿಂತೀನಿ.
50 ಸಲ ತಿನ್ನು ಮಾಡಾಕಿದ್ರೆ, ಎಷ್ಟಾದ್ರೂ ತಿನ್ಕೊ. ಅಂದ್ರೆ ನಿನ್ ದೃಷ್ಟಿ ಮಾಡ್ತಾ ಇಲ್ಲ, ಹೇಳ್ತಾ ಇರೋದು ಅಷ್ಟು ಟೇಸ್ಟ್ ಆಗಿ ಇರ್ತೈತೆ ಮಾಡಿದ್ರೆ ಅಂತ. ನೋಡಿ ಫ್ರೆಂಡ್ಸ್, ಒಳ್ಳೇದು ಹೇಳಿದ್ರು ಹಿಂಗೆ ಜನ. ಫ್ರೆಂಡ್ಸ್ ಈಗ ಮನೆ ಕೆಲಸ ಮಾಡ್ಬೇಕು, ನನ್ಗೆ ಬೇಜಾರಾಗ್ತೈತೆ. ಥೂ, ಯಾವಾಗ ಮಾಡ್ತಾಳೆ ಭಾನುವಾರ ಬಂದಿದ್ದು ವೆಸ್ಟು.
ಏನು ನಾವು ಜಾಸ್ತಿ ತಿಂತೀವಿ.
ನಮ್ಮ ಟಾಮು ಬೆಳಗ್ಗೆ ಮಲಗಿದೆ, ಇವಾಗಲೂ ಅದೇ ಜಾಗದಲ್ಲಿ ಸ್ವಲ್ಪ ಜಾಗ ಚೇಂಜ್ ಮಾಡಿ ಮಲ್ಗವನೆ. ಟಾಮ್ ಟಾಮಲ್ ಅಷ್ಟೇ. ಅವ್ನು ಮಾತಾಡಿಸ್ರೆ ಅವ್ನು ರಿಯಾಕ್ಟ್ ಮಾಡೋದು ಅಷ್ಟೇ. ಏನಪ್ಪ ತೆಂಗಿನ ಮರ ನೋಡ್ತಿದ್ದೀ? ಮನೆ ಬಾಗಿಲು ಗುಡಿಸ್ಬೇಕು ಫ್ರೆಂಡ್ಸ್.
ತೆಂಗಿನ ಮರ ಯಾವುದು ಡೇಂಜರ್ ಅನ್ನೋದು.
<laughs> ಮೊನ್ನೆ ಅಲ್ಲಿ ತೆಂಗಿನ ಮರ ಬಿತ್ತಲ್ಲ ಫ್ರೆಂಡ್ಸ್, ಅದಕ್ಕೆ ಡೈಲಿ ಈ ಮರ ನೋಡ್ತಾ ಇರ್ತೈತೆ. ಸಾರಿ, ಮರ ಸರಿಯಾಗಿ ತೋರಿಸಿಲ್ಲ ನಾನು. ಈ ಮರ ಯಾವಾಗ ಬೀಳ್ತೈತೆ ಅಂತ ನೋಡ್ತೈತೆ. ಬೀಳಲ್ಲ ಬಿಡಪ್ಪಿ, ಸ್ಟ್ರಾಂಗ್ ಆಗೈತೆ ಬೇಸ್ಮೆಂಟು. ಈಗ ಊಟ ಮಾಡ್ತೈತೆ, ಆಗಲೇ ಸಂಜೆಗೆ ಮೊಟ್ಟೆ ಸಾಂಬಾರು ಯಾವಾಗ ಮಾಡ್ತೀಯಾ ಅಂತ ಕೇಳ್ತೈತೆ. ಅದಕ್ಕೆ ಹೆಣ್ಮಕ್ಳಿಗೆ ಹೇಳೋದೊಂದೇ, ಅಡುಗೆ ಮಾಡೋದು ಕಲಿಬೇಡ್ರಿ, ಗಂಡ್ಮಕ್ಳೇ ಕಲ್ತ್ಕೋತಾರೆ ನಮ್ಮ ಅವಸ್ಥೆ ನೋಡಿ ನೋಡಿ. ಬರ್ತಾ ಬರ್ತಾ ಗಂಡ್ಮಕ್ಳು ಅಡುಗೆ ಕಲಿತಾ ಇಲ್ಲ, ಸಾರಿ ಹೆಣ್ಮಕ್ಳು ಅಡುಗೆ ಕಲಿತಾ ಇಲ್ಲ, ಗಂಡ್ಮಕ್ಳೇ ಕಲಿತಾವ್ರೆ. ಬರೋ ಹೆಂಡ್ತಿ ಅಡುಗೆ ಮಾಡಲ್ಲ ಸರಿಯಾಗಿ ಅಂತ. ಆಚೆ ಕಡೆ ವೀಡಿಯೋ ಮಾಡೋದು ಸಖತ್ ಬರೈತಲ್ಲಪ್ಪ.
ನಾನು ಹೇಳ್ಕೊಂಡು ಕುಡಿ.
ಏನಪ್ಪ ಅಪ್ಪಿ, ಇದು ಟೀ ಕುಡಿಯೋದಪ್ಪಿ, ನೀರು ಕುಡಿಯೋದಲ್ಲ. ನಮ್ಮನೇಲಿ ವಿಚಿತ್ರ ಫ್ರೆಂಡ್ಸ್, ಕಪ್ಪಲ್ಲಿ ಟೀ ಕುಡಿಯೋದು ಬಿಟ್ಟು ನೀರು ಕುಡಿತಾ ಇದೀವಿ. ಮನೆ ಕೆಲಸ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಯ್ತು ಅಂದ್ರೆ ಹಿಂಗೆ ಮಾತಾಡ್ಕೊಂಡು ಕೂತಿರ್ತೀನಿ ಫ್ರೆಂಡ್ಸ್, ಬೇಜಾರಾಗ್ತೈತೆ ಮನೆ ಕೆಲಸ. ಅಪ್ಪಿ ನೀನು ಮನೆ ಬಾಗಿಲು ಗುಡ್ಸು, ನಾನು ಪಾತ್ರೆ ತೊಳಿತೀನಿ. ಹೆಂಗೆ ನೀನು ಅಡುಗೆ ಮಾಡು, ನಾನು ಮನೆ ಬಾಗಿಲು ಗುಡಿಸಿ ಪಾತ್ರೆ ತೊಳಿತೀನಿ. ಇಲ್ಲ ನನ್ನ ಮನೆ ಬಾಗಿಲು ಪಾತ್ರೆ ಎಲ್ಲ ಕ್ಲೀನ್ ಮಾಡ್ತೀನಿ, ಅಡುಗೆ ಮಾಡ್ತೀನಿ, ನೀನು ತಿಂತೀಯ? ಆ ಮುಟ್ಬೇಕಪ್ಪಿ?
ಕಮ್ಮಿ ಮುಟ್ಟ ಮುಟ್ಟಾಡ್ತೀನಿ.
ಯಾಕೆ? ಹ್ಞೂ, ಯಾಕೆ
ನೋಡ್ದ ಬಿಸಿ ಬಿಸಿ.
ಶಾಕ್ ಕೊಡ್ಸಕ್ ಪ್ಲಾನ್ ಮಾಡಿದ್ಯಾ?
ನೆನ್ನೆ ನಂಗೆ ಆಗಿತ್ತು ನನಗೆ.
ಅದಕ್ಕೆ ನಿನಗೆ ಶಾಕ್ ಕೊಡ್ತಂತ ನನಗೂ ಶಾಕ್ ಕೊಡ್ಸಿದ್ಯಾ ಈಗ?
ಹಂಗಾದ್ರೆ ಫೈಟರ್ ಕೊಡಪ್ಪ ನೋಡುವ.
ಇವಾಗ ನನಗೆ ಯಾಕೆ ಶಾಕ್ ಕೊಡಿಸ್ದೆ ಹೇಳು?
ಏ ಬಿಸಿ ಕಡಾಕ ಸಾಕು ಕೊಡ್ಬಿಡುತ್ತೆ.
ಬಿಸಿ ಅದು ಮುಟ್ಟಪ್ಪ, ನಿನ್ ದಮ್ಮಿದ್ರೆ ಮುಟ್ಟಪ್ಪ. ಇವಾಗ
ಈಗ ಏನು ನೋಡ್ತಾ ನೀನು?
ನೋಡೋದ್ ಬೇಡ, ಕೈ ಇವಾಗ ನನಗೆ ಹೆಂಗೆ ಕೈ ಇಡ್ಸಿ ಮುಟ್ಸಿ ಚೆಕ್ ಮಾಡಿ, ಕರೆಂಟ್ ಶಾಕ್ ಹೊಡಿತೈತೋ ಇಲ್ಲ ಅಂತ ಚೆಕ್ ಮಾಡ್ಸಿದ್ಯಲ್ಲಪ್ಪಿ. ನನ್ನ ಕೈಲಿ ಕೈ ಇಕ್ಸಿ ಎಂತ ಗಂಡಪ್ಪಿ ನೀನು? ನಾನೇನಪ್ಪ ಅನ್ಬಿಟ್ಟು ಮುಟ್ ನೋಡ್ತಾ ಇದ್ದೀನಿ, ನಾನು ಎಂತ ಪೆದ್ದಿ ನೋಡು.
ಗ್ರೌಂಡಿಂಗ್ ಅದು.
ಗ್ರೌಂಡಿಂಗ್ ಆದ್ರೆ ಅದರ ಕೈಯಲ್ಲಿ ಮುಟ್ಸಿ ಚೆಕ್ ಮಾಡಿಸ್ತೀಯಾ?
ಹಂಗೆ ಮಾಡಿಸ್ಬೇಕು.
ಯಾಕೆ, ಏನಂತ ಪಾಪ ಮಾಡಿದ್ದೆ ನಾನು ನಿನ್ನ ಹತ್ರ?
ಬೈದಿದ್ದೀನಿ ನಾನು, ಸ್ವೀಟ್ ಚೂಸ್ಕೋಬೇಕು.
ಏನಕ್ಕೆ ಸೇಡಪ್ಪಿ, ನಾನು ಯಾವಾಗ ನಿನಗೆ ಕರೆಂಟ್ ಹೊಡ್ಸಿದ್ನಾ? ಆಯ್ತು, ನಾನು ಮಾಡ್ತೀನಿ ಒಂದಿನ. ವೈರ್ಗಳೆಲ್ಲ ಬಿಚ್ಚಿ ಹಾಸಿಗೆ ಮೇಲೆ ಹಾಕ್ಬಿಟ್ಟು ಬೆಡ್ ಮೇಲೆಲ್ಲ ಪ್ಯಾಕ್ ಮಾಡಿರ್ತೀನಿ, ಬಂದ್ ಮಲ್ಕೊಂಡಲ್ಲೇ ಕರೆಂಟ್ ಹೊಡೆದು ಕಾಗೆ ಆಗ್ಬಿಡ್ಬೇಕು.
ಗ್ರೌಂಡಿಂಗ್ ಅದ್ಲಿ.
ಗ್ರೌಂಡಿಂಗ್ ಆದ್ರೆ ಅದು ಹೆಂಗಾಯ್ತು ಗೊತ್ತಾ, ಜುಮ್ ಅಂತ.
ನಂಗೂ ಆಯ್ತು ಕಣೆ, ಅದಕ್ಕೆ ನಂಗೆ ಇಡ್ಸುತ್ತ.
ಅದೆಂತ ಸ್ಟೋರಿ ಅಪ್ಪಿ, ನಿನಗೆ ಶಾಕ್ ಹೊಡೆದ್ರೆ ನನಗೂ ಶಾಕ್ ಹೊಡಿಸ್ತೀಯಾ?
ನಾನು ಅನ್ಭವಿಸ್, ನೀನು ಅನ್ಭವಿಸ್ಬೇಕು.
ಯಾಕೆ?
ಪದ್ಧತಿ ಅದು.
ಕನಕಪುರ ಪದ್ಧತಿನಾ? ಅಪ್ಪ, ನೀನ್ ನಂಬಿದ್ರೆ ಒಂದಿನ ಸೈಲೆಂಟ್ ಆಗಿ ನಾನು ಮಲಗಿದ್ರೆ ತಗೊಂಡೋಗಿ ಗುಂಡಿಲಿ ನಿಮ್ಮ ಮಣ್ಣಾಕ್ ಮುಚ್ಬಿಡ್ತೀಯ ನೀನು.
ಹಿಂದೆ ತೋಡ್ತೀನಿ ತೋರ್ಸಲೆ.
ಯಾವ್ದಕ್ಕೂ ಈ ವಿಡಿಯೋ ಎಲ್ಲ
ಬೋದ ಬರಲಿಲ್ಲ, ಎಲ್ಲೋದ್ಲ ಗೊತ್ತಿಲ್ಲ ಬಿಟ್ಟು.
ಯಾರು ಕೇಳ್ತಾರೆ, ಕಾಣಿಸ್ಲಿಲ್ಲ ಅಂದ್ರೂ ಅಷ್ಟಕ್ಕೂ.
ಯಾರು ಬಗ್ಗು ನೋಡಾರ ಬಿಡು.
ಹೋಗ್ಲಿ ಬಿಡು, ಇನ್ನೊಂದ್ ಜನ್ಮಕ್ಕೆ ನಾನು ದೊಡ್ಡ ರಿಲೇಷನ್ಸ್ ಜೊತೆ ಹುಟ್ತೀನಿ.
ನಿಮ್ಮಣ್ಣ ಒಂದಷ್ಟು ದಿನ ಕುಣಿತಾನೆ, ಸುಮ್ಮನೆ ಆಯ್ತಾನೆ.
ಬೆಳಗ್ಗೆಯಿಂದ ಪಾತ್ರೆ ಏನೂ ತೊಳೆದಿರಲಿಲ್ಲ. ಮನೆ ಬಾಗಿಲು ಗುಡಿಸಿದ್ದಾದ್ಮೇಲೆ ಪಾತ್ರೆ ತೊಳೆಯೋಕೆ ಕೂತ್ಕೊಂಡೆ. ಭಾನುವಾರ ಬಂದರೆ ಹಂಗೇನೆ ಕೆಲಸ ಮಾಡೋಕ್ಕೆ ಇಷ್ಟ ಆಗಲ್ಲ. ಆಮೇಲೆ ಪಾತ್ರೆ ತೊಳ್ಕೊಂಡು ವೀಡಿಯೋ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡೆ. ಫೋನ್ ಆಗಾಗ ಹೀಟ್ ಆಗ್ತಿದೆ, ಜಾಸ್ತಿ ವೀಡಿಯೋ ಮಾಡಿಕೊಂಡ್ರೆ ಅದು ವೀಡಿಯೋ ಆಗಲ್ಲ ಒಂದು ಹಾಫ್ ಆನ್ ಅವರು. ಹಾಗಾಗಿ ವೀಡಿಯೋ ಮಾಡ್ಕೊಂಡಿಲ್ಲ, ಇಲ್ಲಿಗೆ ಎಂಡ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡ್ವರೆಗೂ ಯಾರೆಲ್ಲ ವೀಡಿಯೋ ನೋಡಿದ್ದೀರಾ, thank you so much. Bye friends.